ಹಲೋ ಫ್ರೆಂಡ್ಸ್, ಶುಕ್ರವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಟಿವಿ ಮುಂಚೆನ ಸಂಚಿಕೆಯನ್ನು ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಪಾಪ ಇವಳು ಅವಳಿಗೋಸ್ಕರ ಹಾಡೆಲ್ಲ ಹೇಳಿರ್ತಾನೆ, ಅದನ್ನೆಲ್ಲ ನೆನಪಿಸ್ಕೊಂಡು ಅಳ್ತಾ ಇರ್ತಾಳೆ. ನನ್ನನ್ನು ಬಿಟ್ಟು ಯಾವತ್ತೂ ಹೋಗೋದಿಲ್ಲ, ನನಗೆ ಮೋಸ ಮಾಡಿ ಹೋಗೋದಿಲ್ಲ ಅಂತ ಹೇಳಿದ್ದೆಲ್ಲ ರಾಮಾಚಾರಿ, ನನ್ನ ಬಿಟ್ಟು ಹೋಗಿದೆಯಲ್ಲ, ನಾನು ಹೇಗಿರಲಿ, ನೀನು ನನಗೆ ಮೋಸ ಮಾಡಿ ಹೋಗ್ಬಿಟ್ಟೆ, ನನ್ನ ಬಿಟ್ಟು ಹೋಗ್ಬಿಡ ರಾಮಾಚಾರಿ, ನೀನಿಲ್ಲದೆ ನನಗೆ ಇರೋದಕ್ಕೆ ಆಗೋದಿಲ್ಲ ಅಂತ ಹೇಳಿ ಅಳ್ತಾ ಇರ್ತಾಳೆ. ಈ ಕಡೆ ಪಾಪ ಅವಳು ಗೋಳಾಡ್ತಾ ಇರೋದನ್ನ ನೋಡಿ ಎಲ್ಲರೂ ಕೂಡ ಬೇಜಾರು ಮಾಡ್ಕೋತಾ ಇರ್ತಾರೆ. ಆದರೆ ಇವಳು ಮಾತ್ರ ಫುಲ್ ಖುಷಿ ಪಡ್ತಾ ಇರ್ತಾಳೆ. ನಿನಗಿದೆಲ್ಲ ಆಗಬೇಕು ಕಣೆ, ಅವತ್ತು ನನಗೆ ಎಷ್ಟೆಲ್ಲ ಅವಮಾನ ಮಾಡಿದ್ದೆ ನೋಡು, ನಿನಗಿದೆಲ್ಲ ಆಗಬೇಕಾಗಿದ್ದೆ ಅಂತ ಹೇಳಿ ಖುಷಿ ಪಡ್ತಾ ಇರ್ತಾಳೆ. ಈ ಕಡೆ ಮಾನ್ಯತೆಗೂ ಕೂಡ ಫುಲ್ ಟೆನ್ಷನ್ ಆಗಿಬಿಟ್ಟಿರುತ್ತೆ. ನಾನೇನೋ ಇವಾಗ ರುಕ್ಕುಗೆ ಸಮಾಧಾನ ಮಾಡಿದೆ ನವನೀತ್, ಆದರೆ ನನಗೂ ಕೂಡ ತುಂಬಾ ಭಯ ಆಗ್ತಾಯಿದೆ. ಕ್ಯೂ ಮಾನ್ಯತಾಜಿ ಅಂತ ಹೇಳ್ತಾರೆ. ಯಾಕೆ ಅಂತಂದರೆ ಅವಳೊಬ್ಬಳೇ ಅಲ್ಲ, ನೀವು ಎಲ್ಲ ಸೇರಿಕೊಂಡು ಕ್ರೈಮ್ ಪಾರ್ಟ್ನರ್ ಆಗಿದ್ದೀರಲ್ವ, ನೀವು ಹಾಕಿದ್ದೀರಲ್ವ, ಅದಕ್ಕೆ ಇವ್ರಿಗೆ ಭಯ ಆಗ್ತಾಯಿದೆ ಅಂತ ಹೇಳ್ತಾರೆ. ಜಸ್ಟ್ ಶಟಪ್ ಅಂತ ಹೇಳ್ತಾರೆ. ಹೌದು, ಇವಾಗ ಏನಾದರೂ ಆ ಮುರಾರಿ ಹೇಳಿರೋ ಮಾತನ್ನು ನಂಬ್ಕೊಂಡು ಏನಾದರೂ ಪೊಲೀಸ್ನವರು ಇನ್ವೆಸ್ಟಿಗೇಷನ್ ಮಾಡ್ತು ಅಂತಂದರೆ ಎಷ್ಟೆಲ್ಲ ಪ್ರಾಬ್ಲಮ್ ಆಗುತ್ತೆ ಯೋಚನೆ ಮಾಡಿದ್ದೀರಾ, ಇದ್ರ ಬಗ್ಗೆ ಏನು ಮಾಡೋದಕ್ಕಾಗುತ್ತೆ ಅಂತ ಹೇಳಿದಾಗ, ನೋಡಿ ಮಾನ್ಯತಾಜಿ, ಇವಾಗ ಏನಾದರೂ ಅವನ ಆ ಥರ ಹೇಳ್ತು ಅಂತ ಅಂದರೂ ಕೂಡ ಅದೆಲ್ಲ ಆಗೋದಕ್ಕೆ ಸಾಧ್ಯನೇ ಇಲ್ಲ. How how it's possible ಅಂತ ಹೇಳ್ತಾರೆ. ನೋಡಿ, ಈಗಾಗಲೇ ರಾಮಾಚಾರಿನ ಬರ್ನ್ ಮಾಡೋದಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ ಅನಿಸುತ್ತೆ. ಈಗ ಪೊಲೀಸ್ನವ್ರು ಬಂದು ಕೇಸನ್ನ ಇನ್ವೆಸ್ಟಿಗೇಷನ್ ಮಾಡಬೇಕು ಅಂತಂದರೆ ಅದು ಕೊಲೆ ಅಂತ ನಿರೂಪಿಸ್ಬೇಕು ಅಂತಂದರೆ ಮತ್ತೆ ಪೋಸ್ಟ್ಮಾರ್ಟಮ್ ಮಾಡಬೇಕಾಗುತ್ತೆ. ಅಷ್ಟರೊಳಗಡೆ ಅವ್ರ ಮನೆಯವರೆಲ್ಲರೂ ಕೂಡ ಸುಟ್ಟು ಬೂದಿ ಮಾಡಿರ್ತಾರಲ್ವ, ಮತ್ತೆ ಹೇಗಿದೆಲ್ಲ ಸರಿ ಹೋಗುತ್ತೆ ಅಂತ ಹೇಳಿದಾಗ, ಎಸ್ you are right Navneet ಅಂತ ಹೇಳ್ತಾರೆ. ಅಬ್ಬಬ್ಬಬ್ಬಬ್ಬ, ಎಷ್ಟೆಲ್ಲ ಕ್ರಿಮಿನಲ್ ಪಾರ್ಟ್ ಮಾಡ್ತೀರಾ, ಆದರೆ ನಿಜವಾಗ್ಲೂ ಏನಾದರೂ ಪೊಲೀಸ್ನವ್ರಿಗೆ ಈ ವಿಚಾರ ಗೊತ್ತಾಯಿತು ಅಂತಂದರೆ ನಿಮ್ಮನ್ನು ಮಾತ್ರ ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ನವನೀತ್ ಇಂಪಾರ್ಟೆಂಟ್ ಮೊದಲನೇದಾಗಿ ಇನ್ನೊಂದು ಮಾಡಬೇಕು ನಾವು, ಏನು ಅಂತ ಹೇಳಿದಾಗ ಇವನ ಕತೆನ ಮುಗಿಸ್ಬಿಡ್ಬೇಕು. ಪದೇ ಪದೇ ಯಾವಾಗಿಂತನೂ ಎಲ್ಲರಿಗಿಂತನೂ ಜಾಸ್ತಿ ಇರಿಟೇಟ್ ಮಾಡುವಂಥನು ಈ ಜಿ ಕೆ, ಈ ಜಿ ಕೆನ ಇಲ್ಲ ಅನ್ನೋ ಥರ ಮಾಡಿಬಿಟ್ರೆ ನಮ್ಮ ಪ್ರಾಬ್ಲಮ್ ಕ್ಲಿಯರ್ ಆಗುತ್ತೆ, ಮನೆ ತಜ್ಜಿ ಅದನ್ನು ಮಾಡಿಬಿಡೋಣ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಈ ಕಡೆ ಅವನೋಗಿ ನಿಮ್ಮ ಸಾವಾಸಕ್ಕೆ ಬರಲ್ಲ ಅಂತ ಹೇಳಿ ಹೋಗಿ ಕೂತ್ಕೋತಾನೆ. ಇವ್ರು ನೋಡಿದ್ರೆ ಅಳ್ತಾ ಇರ್ತಾರೆ. ತಗೊಳಮ್ಮ ಅಕ್ಕಿ ಕಾಳು ಹಾಕಿ ಅಂತ ಹೇಳಿ ಕೊಡ್ತಾರೆ. ಜಾನಕಮ್ಮನವರು ಅಳ್ತ್ಕೊಂಡು, ನೀನು ನನಗೆ ಹಾಕ್ಬೇಕಾಗಿತ್ತಪ್ಪ, ನಾನು ತೊಗೊಂಡು ನಿನಗೆ ಅನ್ನ ತಿನ್ಸಿರೋ ಕೈ ಇದ್ರಲ್ಲಿ ಅಕ್ಕಿ ಕಾಳು ಹಾಕೋ ಥರ ಮಾಡಿಬಿಟ್ಟಿಯಲ್ಲೋ ಅಂತ ಹೇಳಿ ಬೇಡ್ಕೊಂಡು ಹಾಗೆ ಸುತ್ತಕ್ಕೂ ರೌಂಡ್ ಬಂದ್ಬಿಟ್ಟು ಅವನಿಗೆ ಅಕ್ಕಿ ಕಾಳು ಹಾಕ್ತಾರೆ. ಚಾರು, ನೀನು ನಿನ್ನ ಗಂಡಂಗೆ ಅಕ್ಕಿ ಕಾಳು ಹಾಕಮ್ಮ ಅಂತ ಹೇಳಿದಾಗ ಚಾರು ಕೂಡ ತೊಗೊಂಡು ಹಾಕೋದಕ್ಕೆ ಹೋಗ್ತಾಳೆ. ಈ ಕಡೆ ಇವಳು ರುಕ್ಕು ಬಂದು ಅವಳಿಗೆ ಹೆಲ್ಪ್ ಮಾಡ್ತಾ ಇರ್ತಾಳೆ, ಅವಳೇ ಕರ್ಕೊಂಡು ಬಂದು ಹಾಕ್ಸೋದೆಲ್ಲ ಮಾಡ್ತಾ ಇರ್ತಾಳೆ. ಹಾಗೆ ಅವಳು ಕಾಲಿಗೆ ಬಿದ್ದು ನಮಸ್ಕಾರ ಎಲ್ಲ ಮಾಡ್ಕೋತಾ ಇರ್ತಾಳೆ. ನೋಡಿ, ಇನ್ನು ಹೊತ್ತಾಗ್ತಾ ಇದೆ, ಸೂರ್ಯಾಸ್ತದ ಒಳಗಡೆ ಎಲ್ಲದನ್ನು ಮುಗಿಸ್ಬಿಡ್ಬೇಕು, ಯಾರಾದರೂ ಬರೋರಿದ್ದಾರಾ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಆಗ ಅದು ಹಿರಿ ಮಗ ಹಿರಿ ಅದಕ್ಕೆ ಹೊರದೇಶಕ್ಕೆ ಹೋಗಿದ್ದಾರೆ ಶ್ರುತಿ ಮನೆಗೆ, ಅವ್ರಿಗೆ ವಿಷಯ ತುಳ್ ತಿಳಿಸಿದ್ದೀವಿ, ಆದ್ರೂ ಬರೋದಕ್ಕೆ ಎರಡು ಮೂರು ದಿನ ಅಂತ ಹೇಳ್ತಾ ಇದ್ದಾರೆ. ಇನ್ನು ಕೃಷ್ಣ ಅತ್ತೆ ಅವರು ಎಲ್ಲೋ ಗುಜರಾತು ಬನಾರಸ್ ಅಂತ ಎಲ್ಲೆಲ್ಲೋ ಹೋಗಿದ್ದಾರೆ, ಅವ್ರ ಫೋನಿಗೂ ಕನೆಕ್ಟ್ ಆಗ್ತಾ ಇಲ್ಲ, ನಾನು ಫೋನ್ ಮಾಡ್ತಾನೆ ಇದ್ದೀನಿ ಅಂತ ಹೇಳಿದಾಗ, ನೋಡಿ ನನ್ನ ಮಗ ಹೋಗುವಾಗಂತೂ ನೆಮ್ಮದಿಯಾಗಿ ಹೋಗಿಲ್ಲ, ಕೊರ್ಗಿ ಗೋಳಾಡಿನೇ ಹೋಗಿದ್ದಾನೆ. ಈಗ ಅವನ ಅಂತ್ಯಕ್ರಿಯೆಯನ್ನಾದ್ರೂ ನಾವು ಚೆನ್ನಾಗಿ ಮಾಡಲೇಬೇಕು. ಇವಾಗ ಸೂರ್ಯಾಸ್ತ ಆಗೋದಕ್ಕೂ ಮುಂಚೆ ಅವನ ಕಾರ್ಯಗಳನ್ನೆಲ್ಲನೂ ವಿಧಿವಿಧಾನದ ಪ್ರಕಾರ ನಾವೆಲ್ಲನೂ ಚೆನ್ನಾಗಿ ಮಾಡಲೇಬೇಕು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇದನ್ನೆಲ್ಲ ಕೇಳಿಸ್ಕೊಂಡು ಪಾಪ ರುಕ್ಕು ತುಂಬಾ ಬೇಜಾರು ಮಾಡ್ಕೋತಾ ಇರ್ತಾಳೆ. ಆಗಲಿ ರಾಯರೇ ತಗೊಳ್ಳಿ ಅಂತ ಹೇಳಿ ಅವ್ರನ್ನ ಅಲ್ಲಿಂದ ಎತ್ಕೊಂಡು ಹೋಗೋದಕ್ಕೆ ಎಲ್ಲ ಸಿದ್ಧತೆನೂ ಮಾಡ್ಕೋತಾ ಇರ್ತಾರೆ. ರಾಮಾಚಾರಿ ನನ್ನ ಬಿಟ್ಟೋಗ್ಬಿಡ ರಾಮಾಚಾರಿ, ಪ್ಲೀಸ್ ರಾಮಾಚಾರಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಚಾರು ಸಮಾಧಾನ ಮಾಡ್ಕೊಳಮ್ಮ, ಇಡೀ ಪ್ರಪಂಚದಲ್ಲಿ ಹುಟ್ಟು ಸಾವು ಎಲ್ಲ ಖಚಿತ ಅಂತ ಹೇಳಿ ಅಲ್ಲಿಂದ ಹೋಗ್ತಾ ಇರ್ತಾರೆ. ಎತ್ಕೊಂಡು ಹೋಗ್ತಾ ಇರಬೇಕಿದ್ರೆ ಎಲ್ಲರೂ ಇವ್ರನ್ನ ಬಿಟ್ಟು ಹೋಗ್ತಾರೆ. ಆಗ ರಾಮಾಚಾರಿ ರಾಮಾಚಾರಿ ನಾನು ಬರ್ತೀನಿ ರಾಮಾಚಾರಿ ನಾನು ಬರ್ತೀನಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಎಲ್ಲಿಗಮ್ಮ ನೀನು ಅಲ್ಲಿಗೆಲ್ಲ ಬರಬಾರ್ದು, ಹೆಣ್ಮಕ್ಳು ಬರಬಾರ್ದಮ್ಮ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇಲ್ಲ ಮಾವ, ದಯವಿಟ್ಟು ಮಾವ ಪ್ಲೀಸ್ ನಿಮ್ಮ ಕೈ ಮುಗಿತೀನಿ ಮಾವ, ನಾನು ಬಂದೇ ಬರ್ತೀನಿ. ರಾಮಾಚಾರಿ ಕೊನೆ ದಿನಗಳಲ್ಲಿ ಕೊನೆ ಕ್ಷಣಗಳಲ್ಲಿ ನಾನು ಅವ್ರ ಜೊತೆಗಿರಬೇಕು ಅಂತ ಹೇಳಿ ತುಂಬ ಆಸೆ ಪಡ್ತೀನಿ ಮಾವ ಅಂತ ಹೇಳಿ ಹೇಳ್ತಾರೆ. ಆಗ ಆಚಾರ್ಯರು ನಾರಾಯಣ ನಾರಾಯಣ ಅಂತ ಹೇಳ್ಕೊಂಡು ಹೋಗ್ತಾನೆ ಇರ್ತಾರೆ. ಚಾರು ಕೂಡ ನಾನು ಬರ್ತೀನಿ ಅಂತ ಹೇಳಿ ಅವ್ರ ಹಿಂದೆನೇ ಹೋಗ್ತಾ ಇರ್ತಾಳೆ. ಸ್ವಲ್ಪ ಮಳೆ ಬಂದ್ಬಿಡುತ್ತೆ. ಅಯ್ಯೋ ನಾನು ರಾಮಾಚಾರಿ ಮೇಲೆ ಮಳೆ ಬೀಳ್ತಾ ಇದೆ, ಒಂದೇ ಒಂದು ನಿಮಿಷ ಇರಿ, ಇಲ್ಲೇ ಇರಿ ಬಂದೆ ನಾನು ಅಂತ ಹೇಳಿ ಹೋಗಿ ಛತ್ರಿ ತೊಗೊಂಡು ಬಂದು ಛತ್ರಿನ ಅವನ ಮೇಲೆ ಹೊಚ್ಕೊಂಡು ಅಲ್ಲಿಂದ ಆ ಸ್ಮಶಾನ ಏನು ಬರುತ್ತೆ ಅಲ್ಲಿವರೆಗೂ ಕೂಡ ಅವನ ಹಿಂದೆನೇ ಓಡೋಗ್ತಾ ಇರ್ತಾಳೆ.
ಈ ಕಡೆ ಜಿ ಕೆ, ಅಲ್ಲ ನೀವಿಷ್ಟೆಲ್ಲ ಆಗಿದ್ದಾರೆ, ನಿಮ್ಮ ಮಗಳು ಗಂಡನೇ ಸತ್ತೋಗಿದ್ದಾರೆ ಅಂತಾದಮೇಲೆ ನೀವು ಅವ್ರ ಮುಖ ನೋಡೋಕ್ಕಾದ್ರೂ ಹೋಗಬೇಕಲ್ವಾ ಅಂತ ಹೇಳಿ ಕೇಳ್ತಾ ಇರ್ತಾನೆ. ಆಗ ಹೌದಾ, ನಾನು ಮುಖ ನೋಡೋದಕ್ಕೆ ಹೋಗಬೇಕಾ? ನನಗೆ ಯಾರೂ ಫೋನೇ ಮಾಡಿಲ್ವಲ್ಲ, ನನಗೆ ವಿಷಯನೇ ಗೊತ್ತಿಲ್ವಲ್ಲ, ಯಾರಾದರೂ ಫೋನ್ ಮಾಡಿದರೆ ಹೋಗಿಲ್ಲ ಅಂತಂದರೆ ಓಕೆ, ನನಗೆ ವಿಚಾರನೇ ಗೊತ್ತಿಲ್ಲ ಅಂದರೆ ನಾನು ಹೇಗೆ ಹೋಗೋದಕ್ಕಾಗುತ್ತೆ ಜಿ ಕೆ ಅಂತ ಹೇಳಿ ಕೇಳ್ತಾಳೆ. ಓ ಓ ನಿಮ್ಮ ತಲೆ ಇಲ್ಲೇ ಇಲ್ಲ, ತುಂಬ ಚೆನ್ನಾಗಿದೆ, ನೀವೇ ಕತೆ ಮುಗಿಸ್ಬಿಟ್ಟು ಅವ್ನ ಕತೆ ಮುಗ್ದೋಗಿರೋದೇ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ನಾಟಕ ಮಾಡ್ತಾ ಇದ್ದೀರಲ್ಲ ಅಂತ ಹೇಳಿದಾಗ ನವನೀತ್ ಇವನಿಗೆ ಒಂದ್ಸಲ ಬಾಯಲ್ಲಿ ಹೇಳಿದ್ರೆ ಅರ್ಥ ಆಗೋದಿಲ್ಲ ಅನಿಸುತ್ತೆ, ವಿತ್ ಆ್ಯಕ್ಷನ್ನೇ ಮಾಡಬೇಕು ಅನಿಸುತ್ತೆ ನೋಡು ಅಂತ ಹೇಳಿದಾಗ, ಅಲ್ಲ ನೀವು ಹೋಗ್ತೀರಾ ಪಾಪ ಅಳಿಯ ಅಂತ ಅಂದ್ಕೊಂಡೆ, ಅಳಿಯ ಆದರೆ ಅವನು ನನಗೆ ಇಡೀ ಜೀವನದಲ್ಲಿ ನನಗೆ ನೆಮ್ಮದಿ ಇಲ್ಲದೆ ಇರೋ ಥರ ಮಾಡಿರೋನು ಅವನು, ಅವನ ವಿಚಾರ ಏನಾದರೂ ಗೊತ್ತಿತ್ತು ಅಂತಂದರೆ ಒಂದು ದೊಡ್ಡ ಹಾರ ತೊಗೊಂಡೋಗಿ ಅವನ ಮೇಲೆ ಹಾಕಿ ಸಂತೋಷ ನೋ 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 ಸಂತ ಸಂತಾಪ ಸೂಚಿಸ್ಬಿಟ್ಟು ಬರ್ತಾ ಇದ್ದೆ, ಇವಾಗ ನೀನು ಹಿಂಗೆ ಇರಿಟೇಟ್ ಮಾಡ್ತಿರ್ತೀಯ ಅಥವಾ ಅಂತ ಹೇಳಿದಾಗ, ಬೇಡ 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 ಬೇಡ, ನಿಮ್ಮ ಸಾವಾಸನೆ ಬೇಡ, ಸ್ವಂತ ಅಳಿಮೈಯನ್ನೇ ಮುಗಿಸಿರೋ ನೀವು ನನ್ನನ್ನು ಮುಗಿಸೋದ್ರಲ್ಲಿ ಯಾವ ಆಶ್ಚರ್ಯನೂ ಇಲ್ಲ, ನಿಮ್ಮಿಂದ ನಾನು ದೂರ ಕುತ್ಕೋತೀನಿ, ದಯವಿಟ್ಟು ತಪ್ಪಿದರೆ ಕ್ಷಮೆ ಇರಲಿ, ನನ್ನ ಸಾವಾಸಕ್ಕೆ ಮಾತ್ರ ಬರಬೇಡಿ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ you are correct G K, ಇದು ಈ ಬುದ್ಧಿ ನಿನಗೆ ಇರಲಿ, ಈ ಭಯ ಇಟ್ಕೋ ಯಾವಾಗ್ಲೂ, ಇಲ್ಲಾಂದರೆ ಈ ಮಾನ್ಯತನ ಹತ್ರ ತುಂಬ ಚೆನ್ನಾಗಿ ಪಾಠ ಕಲಿಬೇಕಾಗತ್ತೆ ಅಂತ ಹೇಳಿ ಬೈದ್ಬಿಡ್ತಾಳೆ. ಸರಿ ಆಯಿತು ಅಂತ ಹೇಳಿ ಪಾಪ ಈ ಕಡೆ ಚಾರು ಛತ್ರಿ ಎಲ್ಲ ತೊಗೊಂಡು ಬಂದು ನನ್ನ ಗಂಡ ನೆನೀತಾ ಇದ್ದಾನೆ ಅಂತ ಹೇಳಿ ಛತ್ರಿ ಹಿಡ್ಕೊಂಡು ಅಲ್ಲಿಂದ ಸ್ಮಶಾನದವರೆಗೂ ಕೂಡ ಕರ್ಕೊಂಡು ಬರ್ತಾಳೆ. ಜಾನಕಮ್ಮ, ಅಯ್ಯೋ ಚಾರು ಚಾರು ಬೇಡ ಚಾರು ಬಾ ಚಾರು ಅಂತ ಹೇಳಿ ಎಷ್ಟು ಕರೆದ್ರು, ಇಲ್ಲ ಅತ್ತಮ್ಮ ರಾಮಚಾರಿ ತುಂಬ ನೆನೀತಾ ಇದ್ದಾನೆ ಅದಕ್ಕೆ ನಾನೇ ಇಟ್ಕೊಂಡಿದ್ದೀನಿ ಅಂತ ಹೇಳಿ ಅಲ್ಲಿಂದ ಛತ್ರಿನ ಹಿಡ್ಕೊಂಡು ಅಲ್ಲಿವರೆಗೂ ಕರ್ಕೊಂಡು ಬರ್ತಾಳೆ. ಹಾಗೆ ದಾರಿನಲ್ಲಿ ಬರ್ತಾ ಇರಬೇಕಿದ್ರೆ ನಿಮಗೋಸ್ಕರ ನಾನು ಯಾವಾಗಲೂ ಇರ್ತೀನಿ, ನಿಮ್ಮನ್ನು ಯಾವುದೇ ಕಾರಣಕ್ಕೂ ಅರ್ಧಕ್ಕೆ ಬಿಟ್ಟೋಗಲ್ಲ ಅಂತ ಹೇಳಿದ್ದು, ಬರ್ತಡೇ ದಿನ ಕೇಕ್ ಕಟ್ ಮಾಡಿದ್ದು, ಇದನ್ನೆಲ್ಲ ನೆನಪಿಸ್ಕೊಂಡು ನೋಡ್ತಾ ನೋಡ್ತಾ ಹಾಗೆ ಅಲ್ಲಿವರೆಗೂ ನೆನಪಿಸ್ಕೊಂಡೇ ಬರ್ತಾ ಇರ್ತಾಳೆ. ಈ ಕಡೆ ಸ್ಮಶಾನಕ್ಕೆಲ್ಲ ಬರ್ತಾರೆ. ಅವಳು ಛತ್ರಿ ಹಿಡ್ಕೊಂಡು ಹಾಗೆ ಮುಂದೆ ಮುಂದೆನೇ ಹೋಗ್ತಾ ಇರ್ತಾಳೆ. ಆಗ ಚಾರು ಸಾಕು ಬಾ ಮಗಳೇ ಸಾಕು, ಇಲ್ಲ ಅತ್ತೆಮ್ಮ ರಾಮಾಚಾರಿ ನೆಂದೋಗ್ಬಿಡ್ತಾನೆ ಅಂತ ಹೇಳಿದಾಗ ಅವ್ರು ನೋಡ್ಕೋತಾರೆ ಬಾ ಮಗಳೇ ಅಂತ ಹೇಳಿ ಹಿಂದ್ಗಡೆ ಕರ್ಕೊಂಡು ಬರ್ತಾನೆ. ಸರಿ ಆಯಿತು ಅಂತ ಹೇಳಿ ಕರ್ಕೊಂಡು ಬಂದು ಮಲಗಿಸ್ಬಿಟ್ಟು ಹಾರ ಎಲ್ಲ ಇರುತ್ತೆ ಅದನ್ನೆಲ್ಲ ತೆಗ್ದ್ಬಿಟ್ಟು ಕೊನೆಯದಾಗಿ ಯಾರ ಮುಖ ನೋಡ್ತೀರಾ ನೋಡ್ಕೊಳ್ಳಿ ಅಂತ ಹೇಳಿ ಹೇಳ್ತಾರೆ. ರಾಮಾಚಾರಿ ರಾಮಾಚಾರಿ ಯಾಕೆ ರಾಮಾಚಾರಿ ನನ್ನ ಬಿಟ್ಟೋಗ್ತಾ ಇದೆಯಾ ರಾಮಾಚಾರಿ, ಪ್ಲೀಸ್ ರಾಮಾಚಾರಿ, ನಾನು ಮಗುಗೇನಂತ ಹೇಳಿ, ಅಪ್ಪ ಎಲ್ಲಿ ಅಂತ ಕೇಳಿದ್ರೆ ನಾನು ಏನು ಹೇಳಿ ರಾಮಾಚಾರಿ, ನಾನು ಒಬ್ಳನ್ನೇ ಬಿಟ್ಟೋಗ್ಬೇಡ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಅದಾದಮೇಲೆ ಚಾರು ಸಮಾಧಾನ ಮಾಡ್ಕೋ ಚಾರು ಸಮಾಧಾನ ಮಾಡ್ಕೋ ಅಂತ ಹೇಳಿ ಎಲ್ಲರೂ ಕೂಡ ಸಮಾಧಾನ ಮಾಡ್ತಾ ಇರ್ತಾರೆ. ಆಗ ಹಿಂದೆ ನಡೀರಮ್ಮ ಅಂತ ಹೇಳಿ ಹಿಂದೆ ಕಳಿಸ್ಬಿಡ್ತಾರೆ. ಅದಾದಮೇಲೆ ಮುಖ ಎಲ್ಲ ಮುಚ್ಚಿದ ತಕ್ಷಣವೇ ಆಚಾರ್ಯರು ಬಂದ್ಬಿಟ್ಟು, ಆಚಾರ್ಯರೇ ನೀವಿನ್ನ ಎಲ್ಲನೂ ಶುರು ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಅವರು ಪಾಪ ಮೂರು ಸುತ್ತೆಲ್ಲ ಸುತ್ತಬಿಟ್ಟು ಬೆಂಕಿ ಇಡ್ತಾ ಇರ್ತಾರೆ. ಇದನ್ನೆಲ್ಲ ನೋಡಿ ಅತ್ತೆಮ್ಮ ರಾಮಾಚಾರಿಗೆ ಸ್ವಲ್ಪ ನೋವಾದರೂ ಕೂಡ ತಡ್ಕೋತಾನೆ ಇರಲಿಲ್ಲ ಅತ್ತೆಮ್ಮ, ಈಗ ಬೆಂಕಿ ಎಲ್ಲ ಇಟ್ಟರೆ ಅವನಿಗೆ ತುಂಬ ನೋವಾಗಲ್ಲ ಅತ್ತೆಮ್ಮ, ಯಾರೂ ಅವನಿಗೆ ಬೆಂಕಿ ಇಡಬೇಡಿ ಆ ಮಾವ ಬೇಡ ಮಾವ, ಪಾಪ ರಾಮಾಚಾರಿಗೆ ತುಂಬ ನೋವಾಗುತ್ತೆ, ಅವನಿಗೆ ಬಿಸಿ ಆಗಲ್ಲ ಮಾವ ಅಂತ ಹೇಳಿ ತುಂಬಾ ಅಳ್ತಾ ಇರ್ತಾಳೆ ಚಾರು. ಚಾರು ಸಮಾಧಾನ ಮಾಡ್ಕೋ ಚಾರು, ಚಾರು ಸಮಾಧಾನ ಮಾಡ್ಕೋ ಅಂತ ಹೇಳಿ ಅವ್ರ ಅತ್ತೆ ಮತ್ತೆ ಸಮಾಧಾನ ಮಾಡ್ತಾ ಇರ್ತಾಳೆ. ಇವಳು ಮಾತ್ರ ಮೇಲೆ ಅಳೋ ಥರ ನಾಟಕ ಮಾಡಿಕೊಂಡು ಒಳಗಡೆ ಖುಷಿ ಪಡ್ತಾ ಇರ್ತಾಳೆ. ಇದೇ ಕಣೆ ನನಗೆ ಬೇಕಾಗಿದ್ದು, ನೀನು ಅಳೋದು ಗೋಳಾಟ ನೋಡೋದನ್ನು ನನಗೆ ಎರಡು ಕಣ್ಣಿಂದ ನೋಡೋದಕ್ಕೆ ಆಗ್ತಾಯಿಲ್ಲ ಅಂತ ಹೇಳಿ ಖುಷಿ ಪಡ್ತಾ ಇರ್ತಾಳೆ. ಈ ಕಡೆ ಪಾಪ ಅವ್ರ ಮಾವ ಎಲ್ಲ ಕಾರ್ಯ ಮಾಡ್ತಾ ಇರ್ತಾರೆ. ನನ್ನನ್ನು ಯಾಕೆ ಬಿಟ್ಟೋದೆ ರಾಮಾಚಾರಿ, ನಾನು ಏನು ಮಾಡಲಿ ಇವಾಗ, ಮಗು ಅಪ್ಪ ಎಲ್ಲಿ ಅಂತ ಕೇಳಿದ್ರೆ ನಾನು ಏನು ಹೇಳಿ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಅತ್ತೆಮ್ಮ ರಾಮಾಚಾರಿ ಇಲ್ಲದೆ ನನಗೆ ಇರೋದಕ್ಕಾಗೋದಿಲ್ಲ, ನಾನು ಅವನ ಜೊತೆ ಹೋಗ್ಬಿಡ್ತೀನಿ ಅತ್ತೆಮ್ಮ ಅಂತ ಹೇಳಿ ಗೋಳಾಡ್ತಾ ಇರ್ತಾಳೆ. ಮನೆಯವರೆಲ್ಲರೂ ಕೂಡ ಸಮಾಧಾನ ಮಾಡಿಕೊಂಡು ಹೇಗೋ ಮನೆಗೆ ಕರ್ಕೊಂಡು ಬರ್ತಾರೆ. ಮನೆ ಕರ್ಕೊಂಡು ಬಂದ ತಕ್ಷಣ ತುಂಬಾ ಬೇಜಾರು ಮಾಡ್ಕೊಂಡು ಹಾಗೆ ಇಲ್ಲಿ ಒಬ್ಬಳೇ ಫೋಟೋ ನೋಡಿಕೊಂಡು ಕೂತಿರ್ತಾಳೆ. ಈ ಕಡೆ ಜಿ ಕೆ ಮತ್ತು ಅವರೆಲ್ಲರೂ ಕೂಡ ವಾವ್ ಸೂಪರಾಗಿದೆ, ಇದೇ ಥರ ಏನಾದ್ರೂ ನಾನು ಬಾರಲ್ಲಿ ಕೆಲಸ ಮಾಡಿದರೆ ಒಳ್ಳೊಳ್ಳೆ ಟಿಪ್ಸ್ ಸಿಗ್ತಾಯಿತ್ತು. ಕ್ಯೂ ಕ್ಯೂ ನಹಿ ಕೋಯ ನಹಿ ಮನೆತಾಜಿ ಇವಾಗ ಪಾರ್ಟಿ ಅರೇಂಜ್ ಮಾಡಿ ಅಂತ ಹೇಳಿದಾಗ ನನಗಂತೂ ಇವತ್ತು ತುಂಬ ಖುಷಿ ಆಗ್ತಾಯಿದೆ. ನನ್ನ ಶತ್ರು ರಾಮಾಚಾರಿ ಕತೆ ಮುಗ್ದೋಗಿದೆ, ಇಷ್ಟರೊಳಗಡೆ ಅವನು ಸುಟ್ಟು ಬೂದಿ ಆಗಿಬಿಟ್ಟಿರ್ತಾನಲ್ವ. ಓ ಬೂದಿ ಆಗಿರೋದೇನು, ಮಳೆ ಬಂದರೆ ಕೊಚ್ಕೊಂಡು ಹೋಗ್ಬಿಟ್ಟಿರ್ತಾನೆ ಜಿ ಕೆ ಅಂತ ಹೇಳಿದಾಗ ಹೇಳ್ದೆ ಈ ಸಂತೋಷ ಹೇಗಾಯಿತು ಅಂತ ಎಲ್ಲ ಕೇಳೋದಕ್ಕೆ ರುಕ್ಕು ಇದ್ದಿದ್ರೆ ಚೆನ್ನಾಗಿರ್ತಿತ್ತಲ್ವ. ಓ ನೀವು ಬಂದ್ರಲ್ಲ ಪಾರ್ಟ್ನರು, ಕೊಲೆ ಪಾರ್ಟ್ನರ್ ಅಲ್ಲೇ ನೋಡಿ ಹಿಂದ್ಗಡೆ ಅಂತ ಹೇಳಿದಾಗ ರುಕ್ಕು ಕಮ್ here ಹೇಗಿತ್ತು ಅಂತ ಹೇಳಿದಾಗ ಸೂಪರಾಗಿತ್ತು. ಆ ಚಾರುನ ಆ ಪರಿಸ್ಥಿತಿನಲ್ಲಿ ನೋಡೋದಕ್ಕೆ ನಾನಂತೂ ಫುಲ್ ಎಂಟರ್ಟೈನಾಗಿ ಕಾಯ್ಕೊಂಡೆಲ್ಲ ನೋಡ್ಕೊಂಡು ಖುಷಿಪಟ್ಟಿದ್ದೀನಿ. ಆ ಮನೆಯವ್ರು ಗೋಳಾಡೋದು, ದುಃಖ ನೋವು ಇದನ್ನೆಲ್ಲ ನೋಡೋದಕ್ಕೆ ನಾನು ಎರಡು ಕಣ್ಣು ಸಾಲಿಲ್ಲ. ಬಾ ಪಾರ್ಟಿ ಎಂಜಾಯ್ ಮಾಡು, let's enjoy ಅಂತ ಹೇಳಿ ಡ್ರಿಂಕ್ಸ್ ಮಾಡ್ಕೊಂಡು ಕುಡಿತಾ ಇರ್ತಾರೆ. ಅಂತೂ ಇವತ್ತು ನಾನು ಆ ರಾಮಾಚಾರಿ ಕತೆ ಮುಗಿಸ್ದೆ ಅಂತ ಹೇಳಿ ಫುಲ್ ಹ್ಯಾಪಿಯಾಗಿ ವೈನ್ ಕುಡಿತಾ ಇದ್ದೀನಿ. ನಾನು ಈ ಖುಷಿಗೆ ಎಷ್ಟು ಕೊಟ್ಟರು ಸಾಲದು. ಹೌದು, ನಾನು ಎಷ್ಟು ಮೂಟೆ ಸಕ್ಕರೆ ತಿಂದರೂ ಸಾಲದು, ಅಷ್ಟು ಖುಷಿ ಆಗ್ತಾಯಿದೆ. ಈಗ ನಿನಗೆ ನನ್ನ ಮಗಳ ಮೇಲಿರೋ ದ್ವೇಷ ಕಡಿಮೆ ಆಯಿತು ಅಲ್ವಾ? ದ್ವೇ ದ್ವೇಷ ಅವಳ ಮೇಲಿತ್ತು, ಅದಕ್ಕೆ ಅವಳ ಗಂಡನ್ನ ಮುಗಿಸಿದ್ದೀನಿ. ಆದರೆ ಇದಿನ್ನೂ ಮುಗ್ದಿಲ್ಲ. ವಾಟ್? ಹೌದು, ಇವತ್ತಿಗೆ ಎಂಟನೇ ದಿನಕ್ಕೆ ಅವಳು ಮುತ್ತೈದೆತನ ಎಲ್ಲ ಕಳೀತಾರೆ. ನಾನೇ ನನ್ನ ಕೈಯಾರೆ ಹೋಗಿ ಇದೇ ಕೈಯಲ್ಲಿ ಅವಳ ಬಳೆ, ಹಾಗೆ ಅವಳಿಗೆ ಬಿಳಿ ಸೀರೆ ಉಡ್ಸಿ ಹೂವೆಲ್ಲ ಕಿತ್ತು ಕುಂಕುಮ ಅಳಿಸಿ ಬರಬೇಕು. ಅವಳು ಬರೀ ಹಣೆಯಲ್ಲಿರೋದನ್ನ ನಾನು ನೋಡಿ ಖುಷಿ ಪಡಬೇಕು. ವಾವ್, ಸೂಪರ್ ಸೂಪರ್ ರುಕ್ಕು, ನೀನು ತುಂಬಾ ಒಳ್ಳೆ ಟೇಸ್ಟ್ ಇದೆ ಅಂತ ಹೇಳಿದಾಗ, ಅಲ್ಲಮ್ಮ ಅವಳು ಅದೆಲ್ಲ ತೆಗಿತಾ ಇರೋದೀನಿ ಅಂತ ಹೇಳ್ತಾ ಇರೋದು ನಿನ್ನ ಮಗಳಿಗೆ, ನಿನ್ನ ಮಗಳು ನಿನ್ನ ಕಣ್ಣೆದುರುಗಡೆ ಈ ಥರ ಎಲ್ಲ ಅನುಭವಿಸಿದ್ರೆ ನಿನಗೇನು ಆಗಲ್ವಾ ಅಂತ ಹೇಳಿದಾಗ ಜಿ ಕೆ ಅಂತ ಹೇಳ್ತಾಳೆ. ಅವನ ಬಗ್ಗೆ ಬಿಡು ರುಕ್ಕು, ನೀನು ಅದ್ರ ಬಗ್ಗೆ ಎಲ್ಲ ಟೆನ್ಷನ್ ಮಾಡ್ಕೋಬೇಡ, you are enjoy ಅಂತ ಹೇಳಿ ಹೇಳ್ತಾರೆ. ಎಂಜಾಯ್ ಮಾಡೇ ಮಾಡ್ತೀನಿ, ಅದಕ್ಕೋಸ್ಕರನೇ ಆ ಚಾರುನ ಈ ಪರಿಸ್ಥಿತಿನಲ್ಲಿ ನೋಡಬೇಕು ಅಂತಲೇ ನಾನು ಇಷ್ಟೆಲ್ಲ ಮಾಡಿರೋದು ಅಂತ ಹೇಳ್ತಾ ಇರ್ತಾಳೆ. ಬನ್ನಿ ಈ ಖುಷಿನ ಫುಲ್ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡೋಣ ಅಂತ ಹೇಳಿ ಫುಲ್ ಪಾರ್ಟಿ ಮಾಡ್ಕೊಂಡು ಎಲ್ಲರೂ ಕೂಡ ಕುಡಿತಾ ಇರ್ತಾರೆ. ಮನೆಯಲ್ಲಿ ಬಂದು ಪಾಪ ಇವರೆಲ್ಲರೂ ಫೋಟೋ ಮುಂದೆ ಕೂತ್ಕೊಂಡು ಏನು ಮಾತಾಡದೆ ಸುಮ್ಮನೆ ಗೊಳು ಅಂತ ಅಳ್ತಾ ಇರ್ತಾರೆ. ಚಾರು ಏನು ಮಾತಾಡೋದಿಲ್ಲ, ಸುಮ್ಮನೆ ಹಾಗೆ ಕೂತಿರ್ತಾಳೆ. ನಾನು ಯಾವತ್ತೂ ನಿಮ್ಮನ್ನು ಬಿಟ್ಟೋಗಲ್ಲ ರೀ, ನೀವಿಲ್ಲ ಅಂದರೆ ನನಗೆ ಬದುಕೋದಕ್ಕೆ ಆಗೋದಿಲ್ಲ. ನಾವು ಪ್ರತಿ ಸಲ ಹೆಜ್ಜೆನ ಕೈ ಹಿಡಿದು ಇಟ್ಟಾಗ ಆ ಸಾವು ಕೂಡ ನಮ್ಮ ಮುಂದೆ ನಮ್ಮಿಂದ ದೂರ ಹೋಗುತ್ತೆ ಅಂತ ನಂಬಿರೋ ನಾನು, ಅದೇ ಥರ ಆಗಿದೆ. ಈಗ ಅವರು ನನ್ನ ಬಿಟ್ಟೋಗ್ತೀನಿ ಅಂತಂದರೆ ಹೇಗೆ ಅದನ್ನೆಲ್ಲ ಸಹಿಸ್ಕೊಳ್ಳಿ ಅಂತ ಹೇಳಿ ರಾಮಾಚಾರಿ ಹೇಳಿರ್ತಾನೆ. ಇದನ್ನೆಲ್ಲ ಚಾರು ನೆನಪಿಸ್ಕೊಂಡು, ರಾಮಾಚಾರಿ ಇಲ್ಲದೆ ಇರೋ ಜೀವನ ನನಗೆ ಬೇಡ, ಅವನಿಲ್ಲದೆ ಇರೋ ದಿನಗಳಲ್ಲಿ ನಾನು ಕಳೆಯೋದೂ ಇಲ್ಲ, ಅವನಿಲ್ಲದೆ ನಾನು ಹೇಗಿರೋದಕ್ಕಾಗುತ್ತೆ, ಈ ಮಗುಗೆ ಅಪ್ಪ ಇಲ್ಲದೆ ಬದುಕೋದಕ್ಕೆ ಹೇಗಾಗುತ್ತೆ, ಇಲ್ಲ ನಾನು ಬದುಕಿರಬಾರ್ದು ಅಂತ ಹೇಳಿ ಎದ್ದು ಅಲ್ಲಿಂದ ಒಳಗಡೆ ಹೋಗ್ಬಿಡ್ತಾಳೆ. ಇವರೆಲ್ರಿಗೂ ಕೂಡ ಟೆನ್ಷನ್ ಆಗ್ಬಿಡುತ್ತೆ. ಆಗ ಚಾರು ಚಾರು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಮುರಾರಿ ಹೋಗಿ ಹೊರಗಡೆ ನೋಡ್ತಾನೆ. ಚಾರು ಅಲ್ಲಿಂದ ಹ್ಯಾಂಗ್ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳಿ ಹಾಸಿಗೆ ಮೇಲೆ ನಿಂತಿರ್ತಾಳೆ. ಅದಕ್ಕೆ ಅದಕ್ಕೆ ಬೇಡ ಅದಕ್ಕೆ ಅಂತ ಹೇಳಿ ಕಿರ್ಚ್ಕೋತಾ ಇರ್ತಾನೆ. ಅಪ್ಪಾಜಿ ಅಪ್ಪಾಜಿ ಏನೋ ಅಂತ ಹೇಳ್ತಾರೆ. ಅದು ಅದಕ್ಕೆ ಅದು ಅದು ಅಂತ ಹೇಳಿದಾಗ ಏನು ಮುರಾರಿ ಅದೇನು ಸರಿಯಾಗಿ ಹೇಳು, ಅದಕ್ಕೆ ಮಂಚದ ಮೇಲೆ ನಿಂತ್ಕೊಂಡು ಫ್ಯಾನಿಗೆ ಸೀರೆ ಕುತ್ತಿಗೆ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಚಾರು ಚಾರು ಬೇಡಮ್ಮ ಬೇಡ ಚಾರು, ಹಾಗೆಲ್ಲ ಮಾಡಬಾರ್ದಮ್ಮ, ನಿನ್ನ ಹೊಟ್ಟೆನಲ್ಲಿ ಮಗು ಇದೆ ಕಣೆ, ರಾಮಾಚಾರಿನೇ ಮತ್ತೆ ಹುಟ್ಟಿ ಬರ್ತಾನೆ ಕಣೆ, ಹಾಗೆಲ್ಲ ಮಾಡಬೇಡಮ್ಮ ಅಂತ ಹೇಳಿದಾಗ ಚಾರು ಹೌದು ಅತ್ತೆ ಹೇಳ್ತಾ ಇರೋ ಮಾತು ನಿಜ, ರಾಮಾಚಾರಿನೇ ಮತ್ತೆ ನಮ್ಮ ಮನೆಗೆ ಬರ್ತಾನಮ್ಮ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಅತ್ತೆಮ್ಮ ಅವನಿಲ್ಲದೆ ನಾನು ಹೇಗಿರಲಿ, ರಾಮಾಚಾರಿ ನನ್ನ ಜೊತೆ ಹೇಗಿದ್ದ, ಇವಾಗ ಅವನಿಲ್ಲದೆ ನಾನು ಹೇಗಿರಲಿ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಇಲ್ಲ ಅತ್ತೆ ನಾನು ಬದುಕಲ್ಲ ಅಂತ ಹೇಳಿದಾಗ ಚಾರು ನನ್ನ ನಾನೇ ನೀನು ಆ ಥರ ಮಾಡ್ಕೊಂಬಿಟ್ರೆ ಮಗನ ಕಳ್ಕೊಂಡಿದ್ದೀನಿ, ಈಗ ಸೊಸೆ ಮೊಮ್ಮಗನ ಕಳ್ಕೊಳ್ಳೋ ಥರ ಮಾಡಬೇಡ ಚಾರು ಅಂತ ಹೇಳಿ ಹೇಳ್.